ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಹಂಗರಗಾ(ಬಿ) ಗ್ರಾಮ ದೇವತಾ ದೇವಸ್ಥಾನದಲ್ಲಿ ಸಪ್ತ ಭಜನೆ. ಯಡ್ರಾಮಿ ತಾಲೂಕಿನ ಹಂಗರಗಾ(ಬಿ) ಗ್ರಾಮದ ಪವಾಡ ಪುರುಷ ಜಗನ್ಮಾತೆ ಆದಿಶಕ್ತಿ ಗ್ರಾಮ ದೇವತಾ ದೇವಸ್ಥಾನದಲ್ಲಿ ದಿನಾಂಕ ಇಪ್ಪತ್ತ್ ಒಂದರಂದು ಬೆಳಿಗ್ಗೆ ಆರು ಹದಿನೈದರ ಸುಮಾರಿಗೆ ಗ್ರಾಮಸ್ಥರಿಂದ ಸಪ್ತ ಭಜನೆ ಪ್ರಾರಂಭಗೊಂಡಿದ್ದು, ದಿನಾಂಕ ಇಪ್ಪತ್ತೆರಡರಂದು ಶುಕ್ರವಾರ ಬೆಳಿಗ್ಗೆ ಆರು ಹದಿನೈದರ ಸುಮಾರಿಗೆ ಸಪ್ತ ಭಜನೆಯನ್ನು ಮುಕ್ತಾಯಗೊಳಿಸಲಾಗುತ್ತಿದೆ. ಈ ಒಂದು ಸಪ್ತ ಭಜನೆಯಲ್ಲಿ ಗ್ರಾಮದ ಭಕ್ತಾದಿಗಳು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಪತ್ರಿಕಾ ಪ್ರಕಟಣೆ ಮೂಲಕ ವಿನಂತಿಸಿಕೊಂಡಿದ್ದಾರೆ. ಈ ಒಂದು ಸಪ್ತ ಭಜನೆ ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದ ಸಂತೋಷ್ ಗೌಡ ಜಿ ಮಾಲಿ ಪಾಟೀಲ್, ಪ್ರಾಣೇಶ್ ಕುಲಕರ್ಣಿ, ಮಲ್ಲನಗೌಡ ಪೊಲೀಸ್ ಪಾಟೀಲ್, ಅಮೃತ್ ಗೌಡ ಪೊಲೀಸ್ ಪಾಟೀಲ್, ಗೊಲ್ಲಾಳಪ್ಪ ಗೌಡ ಹೊಸ್ಮನಿ, ಮಲಕನಗೌಡ ಬೈರೇಡಗಿ, ಬಸಲಿಂಗಪ್ಪ ಗೌಡ ಪೊಲೀಸ್ ಪಾಟೀಲ್, ಆಕಾಶ್ ಕುಲಕರ್ಣಿ, ಶಾಂತಪ್ಪ ಚಿತಾಪೂರ್ ಸೇರಿದಂತೆ ಗ್ರಾಮಸ್ಥರು ಹಾಗೂ ಗ್ರಾಮ ದೇವತಾ ಭಜನಾ ಮಂಡಳಿ ಸದಸ್ಯರು ಭಾಗವಹಿಸಿದ್ದರು.
ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ. ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ. ಓಂ ನಮೋ ಶಿವಾಯ. ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ. ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ.